ಸಾಧಾರಣಕಾಲದ ಮೂವತ್ತಮೂರನೆಯ ಬುಧವಾರ. ಮೊದಲನೆಯ ವಾಚನ ಮಕ್ಕಾಬಿಯರ ಎರಡನೆಯ ಗ್ರಂಥದಿಂದ ವಾಚನ. ಆ ಕಾಲದಲ್ಲಿ ಏಳು ಮಂದಿ ಸಹೋದರರನ್ನು ಅವರ ತಾಯಿಯೊಂದಿಗೆ ಅರಸನ ಅಪ್ಪಣೆಯ ಮೇರೆಗೆ ದಸ್ತಗಿರಿ ಮಾಡಲಾಯಿತು. ನಿಷೇಧಿಸಲಾಗಿದ್ದ ಹಂದಿಯ ಮಾಂಸವನ್ನು ತಿನ್ನಬೇಕೆಂದು ಅವರನ್ನು ಬಲವಂತಪಡಿಸಲಾಗಿತ್ತು. ಚಾಟಿಯಿಂದಲೂ ಬಾರುಗಳಿಂದಲೂ ಹೊಡೆದು ಅವರನ್ನು ಬಾಧಿಸಿದರು. ಎಲ್ಲಕ್ಕಿಂತಲೂ ಮಿಗಿಲಾಗಿ ಅವರ ತಾಯಿಯ ವರ್ತನೆ ಅತಿ ಆಶ್ಚರ್ಯಕರವಾಗಿತ್ತು. ಆಕೆ ಚಿರಸ್ಮರಣೆಗೆ ಪಾತ್ರಳಾದವಳು. ಒಂದೇ ದಿನದಲ್ಲಿ ತನ್ನ ಏಳು ಮಕ್ಕಳು ಕಣ್ಮುಂದೆ ಸತ್ತಿದ್ದರೂ ದೇವರಲ್ಲಿ ಅವಳಿಗಿದ್ದ ನಂಬಿಕೆಯ ನಿಮಿತ್ತ ಎಲ್ಲವನ್ನೂ ಧೈರ್ಯದಿಂದ ಸಹಿಸಿಕೊಂಡಳು. ಉದಾತ್ತ ಮನೋಭಾವದಿಂದ ತುಂಬಿದವಳಾಗಿ ತನ್ನ ಸ್ತ್ರೀ ಸಹಜವಾದ ಅವಶೇಷದೊಂದಿಗೆ ಪೌರುಷತ್ವವನ್ನು ಕೂಡಿಸಿ ಒಬ್ಬೊಬ್ಬನಿಗೂ ಮಾತೃಭಾಷೆಯಲ್ಲಿ, ನೀವು ಹೇಗೆ ನನ್ನ ಉದರದಲ್ಲಿ ಉದ್ಭವಿಸಿದಿರಿ ಎಂಬುದನ್ನು ನಾನು ಅರಿಯೆ. ನಿಮಗೆ ಜೀವವನ್ನು ಉಸಿರನ್ನು ಕೊಟ್ಟದ್ದು ನಾನಲ್ಲ, ನಿಮ್ಮ ದೇಹದ ಅಂಗಾಂಗಗಳನ್ನು ಜೋಡಿಸಿದ್ದು ನಾನಲ್ಲ. ಲೋಕವನ್ನು ಸೃಷ್ಟಿಸಿದವರೇ ಅದನ್ನೆಲ್ಲ ಮಾಡಿದ್ದು. ಅವರೇ ಮಾನವ ಕೋಟಿಯನ್ನು ಉಂಟು ಮಾಡಿದವರು. ಸಕಲಕ್ಕೂ ಆದಿ ಕಾರಣರು ಅವರೇ. ಅವರ ಆಜ್ಞೆಗಳನ್ನು ಪಾಲಿಸುವುದಕ್ಕಾಗಿ ನೀವು ಹಿಂಸೆಗೊಳಗಾಗುವುದರಿಂದ ಅವರು ಕರುಣೆಯಿಂದ ನಿಮಗೆ ಜೀವವನ್ನು ಉಸಿರನ್ನು ಹಿಂದಕ್ಕೆ ಕೊಡುವರು ಎಂದು ಹುರಿದುಂಬಿಸಿದಳು. ಇದರಿಂದ ಅಂತಿಯೋಕನಿಗೆ ಅವಮಾನವಾದಂತೆ ತೋರಿತು. ತನ್ನನ್ನೇ ಅವಳು ಹೀನೈಸುತ್ತಿದ್ದಾಳೆಂಬುದರ ಬಗ್ಗೆ ಸಂಶಯ ಮೂಡಿತು. ಅವಳ ಕೊನೆಯ ಮಗ ಇನ್ನೂ ಉಳಿದಿದ್ದ. ಅಂತಿಯೋಕನು ಅವನನ್ನು ಮಾತುಗಳಿಂದ ಪುಸಲಾಯಿಸಿದನು. ಅವನು ತನ್ನ ಪೂರ್ವಜರ ಆಚಾರಗಳನ್ನು ತೊರೆದು ಬಿಡುವುದಾದರೆ ಅವನನ್ನು ಐಶ್ವರ್ಯವಂತನನ್ನಾಗಿ ಉನ್ನತ ಪದವಿಯುಳ್ಳವನಾಗಿ ಮಾಡುವುದಾಗಿಯೂ ಅವನನ್ನು ತನ್ನ ಸ್ನೇಹಿತನೆಂದೆಣಿಸಿ ರಾಜ್ಯದ ವ್ಯವಹಾರಗಳ ಮೇಲ್ವಿಚಾರಕನಾಗಿ ನೇಮಿಸುವುದಾಗಿಯೂ ಪ್ರಮಾಣ ಪೂರ್ವಕವಾಗಿ ವಾಗ್ದಾನ ಮಾಡಿದನು. ಆದರೆ ಆ ಯುವಕನು ಅವನಿಗೆ ಯಾವ ವಿಧದಲ್ಲೂ ಕಿವಿಗೊಡಲಿಲ್ಲ. ಆಗ ಅರಸನು ಆ ತಾಯಿಯನ್ನು ಬಳಿಗೆ ಕರೆಸಿ ತನ್ನ ಪ್ರಾಣವನ್ನು ಉಳಿಸಿಕೊಳ್ಳುವಂತೆ ಆ ಹುಡುಗನಿಗೆ ಬುದ್ಧಿ ಹೇಳಬೇಕೆಂದು ಒತ್ತಾಯಿಸಿದನು. ಅರಸನು ಬಹಳವಾಗಿ ಒತ್ತಾಯಿಸಿದ ಮೇಲೆ ತಾಯಿ ಮಗನಿಗೆ ಬುದ್ಧಿ ಹೇಳಿದಳು. ಮಗನ ಮೇಲೆ ಹೊರಗಿಕೊಂಡು ಕ್ರೂರಿಯಾದ ಅರಸನನ್ನು ಪರಿಹಾಸ್ಯ ಮಾಡುತ್ತಾ ಮಾತೃಭಾಷೆಯಲ್ಲೇ ಹೀಗೆಂದಳು: ಮಗನೇ, ನನ್ನ ಮೇಲೆ ಮರುಕವಾಗಿರು. ಒಂಬತ್ತು ತಿಂಗಳು ನಿನ್ನನ್ನು ನನ್ನ ಉದರದಲ್ಲಿ ಹೊತ್ತೆ. ಮೂರು ವರ್ಷ ಮೊಲೆಯುಡಿಸಿ ನಿನ್ನನ್ನು ಸಾಕಿ ಸಲುಹಿದೆ. ನಿನ್ನ ಜೀವನದ ಈ ಗಳಿಗೆಯವರೆಗೂ ನಿನ್ನನ್ನು ಪೋಷಿಸಿ ಸಾಕಿದೆ, ನಿನ್ನ ಆರೈಕೆ ಮಾಡಿದೆ. ಮಗನೇ, ಸ್ವರ್ಗವನ್ನು ಭುವಿಯನ್ನು ಅದರಲ್ಲಿರುವುದೆಲ್ಲವನ್ನು ನೋಡು. ಏನೂ ಇಲ್ಲದೆ ದೇವರು ಅದೆಲ್ಲವನ್ನು ಉಂಟು ಮಾಡಿದರು. ಮಾನವ ಕೋಟಿಯೂ ಸಹ ಅದೇ ರೀತಿ ಉಂಟಾಯಿತು. ಇದನ್ನು ಒಪ್ಪಿಕೋ. ಈ ಕಟುಕನಿಗೆ ನೀನು ಹೆದರಬೇಡ. ನೀನು ನಿನ್ನ ಸಹೋದರರಿಗೆ ಯೋಗ್ಯ ತಮ್ಮನೆಂದು ಸಾಬೀತುಪಡಿಸು. ಸಾವನ್ನು ಅಪ್ಪು. ಹೀಗೆ ದೇವರ ಕರುಣೆಯಿಂದ ನಿನ್ನ ಸಹೋದರರೊಂದಿಗೆ ನಿನ್ನನ್ನು ನಾನು ಪುನಃ ಪಡೆಯುವಂತಾಗಲಿ. ಆಕೆ ಇನ್ನೂ ಮಾತಾಡುತ್ತಿರುವಾಗಲೇ ಆ ಯುವಕನು, ಏತಕ್ಕಾಗಿ ಇನ್ನೂ ಕಾದಿದ್ದೀರಿ? ನಾನು ಅರಸನ ಆಜ್ಞೆಯನ್ನು ಪಾಲಿಸುವುದಿಲ್ಲ. ಬದಲಾಗಿ ಮೋಶೆಯ ಮುಖಾಂತರ ನಮ್ಮ ಪೂರ್ವಜರಿಗೆ ಕೊಟ್ಟ ನಿಯಮವನ್ನು ಅನುಸರಿಸುತ್ತೇನೆ. ಹಿಬ್ರಿಯರಾದ ನಮ್ಮ ಜನರಿಗೆ ಇಂಥ ದುಷ್ಕೃತ್ಯಗಳನ್ನು ಎಸಗಿರುವ ನೀನು ಖಂಡಿತವಾಗಿಯೂ ದೇವರ ಕೈಯಿಂದ ತಪ್ಪಿಸಿಕೊಳ್ಳುವಂತಿಲ್ಲ ಎಂದನು. ಪ್ರಭುವಿನ ವಾಕ್ಯ. ದೇವರಿಗೆ ಕೃತಜ್ಞತೆ ಸಲ್ಲಲಿ. ಕೀರ್ತನೆ. ಶ್ಲೋಕ. ಪ್ರಭು, ಎಚ್ಚೆತ್ತು ನಿನ್ನ ಮುಖದರ್ಶನದಿಂದ ತೃಪ್ತನಾಗುವೆನು. ಲಕ್ಷ್ಯವಿಡು ಓ ಪ್ರಭು, ಎನ್ನ ನ್ಯಾಯವಾದ ಮೊರೆಗೆ ಕಿವಿಗೊಡು, ನಿಷ್ಕಪಟ ಬಾಯಿಂದ ಬಂದ ಪ್ರಾರ್ಥನೆಗೆ. ಶ್ಲೋಕ. ಪ್ರಭು, ಎಚ್ಚೆತ್ತು ನಿನ್ನ ಮುಖ ದರ್ಶನದಿಂದ ತೃಪ್ತನಾಗುವೆನು. ನಿನ್ನ ಮಾರ್ಗದಿಂದ ಕಾಲು ಜಾರಲು ಬಿಡದೆ ನಿನ್ನ ಪಥದಲ್ಲಿ ದಿಟ್ಟ ಹೆಜ್ಜೆ ಇಟ್ಟು ನಡೆದೆ. ಸದುತ್ತರ ಪಾಲಿಪೆ ಎಂದು ನಂಬಿ ಬೇಡುವನಯ್ಯ, ಮೊರೆಯಿಡುವೆ ದೇವ, ಕಿವಿಗೊಟ್ಟು ಆಲಿಸಯ್ಯ. ಶ್ಲೋಕ. ಪ್ರಭು, ಎಚ್ಚೆತ್ತು ನಿನ್ನ ಮುಖ ದರ್ಶನದಿಂದ ತೃಪ್ತನಾಗುವೆನು. ನಿನ್ನ ರೆಕ್ಕೆಗಳ ನೆರಳಲ್ಲಿ ಎನ್ನ ಮರೆಸಿಡು. ಸತ್ಯಸಂಧಾನದ ನಾನು ಸೇರುವೆ ನಿನ್ನ ಸಾನ್ನಿಧ್ಯವನ್ನು. ಎಚ್ಚೆತ್ತು ನಿನ್ನ ಮುಖ ದರ್ಶನದಿಂದ ತೃಪ್ತನಾಗುವೆನು. ಶ್ಲೋಕ. ಪ್ರಭು, ಎಚ್ಚೆತ್ತು ನಿನ್ನ ಮುಖ ದರ್ಶನದಿಂದ ತೃಪ್ತನಾಗುವೆನು. ಘೋಷಣೆ. ಹಲ್ಲೆಲೂಯ, ಹಲ್ಲೆಲೂಯ. ನೀಡೆನಗೆ ನಿನ್ನ ಶಾಸ್ತ್ರದ ಅರಿವನ್ನು, ಪೂರ್ಣ ಮನದಿಂದ ಆಚರಿಸುವೆನದನು. ಹಲ್ಲೆಲೂಯ. ಲೂಕನು ಬರೆದ ಪವಿತ್ರ ಶುಭ ಸಂದೇಶದಿಂದ ವಾಚನ. ಆ ಕಾಲದಲ್ಲಿ ಯೇಸು ಜೆರುಸಲೇಮಿಗೆ ಸಮೀಪದಲ್ಲೇ ಇದ್ದರು. ಅವರ ಮಾತುಗಳನ್ನು ಕೇಳುತ್ತಿದ್ದ ಜನರು ದೇವರ ಸಾಮ್ರಾಜ್ಯ ಇದೀಗಲೇ ಪ್ರತ್ಯಕ್ಷವಾಗುವುದೆಂದು ಭಾವಿಸಿದ್ದರು. ಈ ಕಾರಣ ಯೇಸು ಅವರಿಗೆ ಒಂದು ಸಾಮತಿಯನ್ನು ಹೇಳಿದರು. ಕುಲೀನನೊಬ್ಬ ರಾಜಪದವಿಯನ್ನು ಗಳಿಸಿ ಬರಲು ದೂರದ ರಾಜಧಾನಿಗೆ ಹೊರಟ. ಹೊರಡುವಾಗ ತನ್ನ ಹತ್ತು ಮಂದಿ ಸೇವಕರನ್ನು ಕರೆದು ಒಬ್ಬೊಬ್ಬನಿಗೂ ಒಂದರಂತೆ ಹತ್ತು ಚಿನ್ನದ ನಾಣ್ಯಗಳನ್ನು ಕೊಟ್ಟು, ನಾನು ಬರುವ ತನಕ ವ್ಯಾಪಾರ ಮಾಡಿಕೊಂಡಿರಿ ಎಂದು ಹೇಳಿ ಹೋದ.
ಅವನ ನಾಡಿಗರಾದರೋ ಅವನನ್ನು ದ್ವೇಷಿಸುತ್ತಿದ್ದರು. ಇವನು ನಮಗೆ ರಾಜನಾಗುವುದು ಬೇಡ ಎಂದು ತಿಳಿಸಲು ಅವನ ಹಿಂದೆಯೇ ತಮ್ಮ ಪ್ರತಿನಿಧಿಗಳನ್ನು ಕಳುಹಿಸಿದರು. ಆದರೂ ಅವನನ್ನು ರಾಜಪದವಿಯನ್ನು ಪಡೆದು ಹಿಂದಿರುಗಿ ಬಂದ. ತನ್ನಿಂದ ಹಣ ಪಡೆದ ಸೇವಕರು ವ್ಯಾಪಾರ ಮಾಡಿ ಎಷ್ಟೆಷ್ಟು ಲಾಭಗಳಿಸಿದ್ದಾರೆಂದು ತಿಳಿದುಕೊಳ್ಳುವುದಕ್ಕಾಗಿ ಅವರನ್ನು ಕೂಡಲೇ ತನ್ನ ಬಳಿಗೆ ಕರೆತರಲು ಆಜ್ಞಾಪಿಸಿದ. ಮೊದಲನೆಯವನು ಮುಂದೆ ಬಂದು, ಪ್ರಭು, ನಿಮ್ಮ ಒಂದು ನಾಣ್ಯದಿಂದ ನಾನು ಹತ್ತು ನಾಣ್ಯಗಳನ್ನು ಸಂಪಾದಿಸಿದ್ದೇನೆ ಎಂದ. ಅದಕ್ಕೆ ಅವನು, ಭಲಾ, ನೀನು ಒಳ್ಳೆಯ ಸೇವಕ, ಸ್ವಲ್ಪದರಲ್ಲಿ ನೀನು ಪ್ರಾಮಾಣಿಕನಾಗಿದ್ದೆ, ಆದ್ದರಿಂದ ಹತ್ತು ಪಟ್ಟಣಗಳಿಗೆ ಅಧಿಪತಿಯಾಗಿರು ಎಂದ. ಎರಡನೆಯ ಸೇವಕನು ಬಂದು, ಪ್ರಭು, ನೀವು ಕೊಟ್ಟ ಒಂದು ನಾಣ್ಯದಿಂದ ಐದು ನಾಣ್ಯಗಳನ್ನು ಸಂಪಾದಿಸಿದ್ದೇನೆ ಎಂದ. ಅದಕ್ಕೆ ರಾಜ, ನೀನು ಐದು ಪಟ್ಟಣಗಳಿಗೆ ಅಧಿಪತಿಯಾಗಿರು ಎಂದ. ಬಳಿಕ ಮತ್ತೊಬ್ಬ ಸೇವಕನು ಬಂದು, ಇಗೋ ಪ್ರಭು, ನಿಮ್ಮ ಚಿನ್ನದ ನಾಣ್ಯ, ನಿಮಗೆ ಭಯಪಟ್ಟು ಇದನ್ನು ಬಟ್ಟೆಯಲ್ಲಿ ಭದ್ರವಾಗಿ ಕಟ್ಟಿಯಿಟ್ಟಿದ್ದೆ. ಏಕೆಂದರೆ ನೀವು ಕಠಿಣ ಮನುಷ್ಯರು, ನೀವು ಕೂಡಿಟ್ಟಿದ್ದನ್ನು ಕೊಂಡು ಹೋಗುತ್ತೀರಿ, ಬಿತ್ತಿದ್ದನ್ನು ಕೊಯ್ಯಲು ಮಾಡುತ್ತೀರಿ ಎಂದ. ರಾಜ ಅವನನ್ನು ನೋಡಿ, ಎಲಾ ದುಷ್ಟ ಸೇವಕನೇ, ನೀನು ಆಡಿದ ಮಾತಿನಿಂದಲೇ ನಿನಗೆ ತೀರ್ಪು ಕೊಡುತ್ತೇನೆ. ನಾನು ಕೂಡಿಟ್ಟಿದ್ದನ್ನು ಕೊಂಡು ಹೋಗುವ, ಬಿತ್ತಿದ್ದನ್ನು ಕುಯ್ಯಲು ಮಾಡುವ ಕಠಿಣ ಮನುಷ್ಯನೆಂದು ನಿನಗೆ ತಿಳಿದಿತ್ತು ಅಲ್ಲವೇ? ಹಾಗಾದರೆ ನನ್ನ ಹಣವನ್ನೇಕೆ ಬಡ್ಡಿ ಅಂಗಡಿಯಲ್ಲಿ ಹಾಕಿಡಲಿಲ್ಲ? ನಾನು ಬಂದು ಬಡ್ಡಿ ಸಮೇತ ನನ್ನ ಅಸಲನ್ನು ತೆಗೆದುಕೊಳ್ಳುತ್ತಿದ್ದೇನಲ್ಲ ಎಂದು ಹೇಳಿ ಪರಿಚಾರಕರಿಗೆ, ಇವನಿಂದ ಆ ಚಿನ್ನದ ನಾಣ್ಯವನ್ನು ಕಿತ್ತು ಹತ್ತು ನಾಣ್ಯಗಳುಳ್ಳವನಿಗೆ ಕೊಡಿ ಎಂದ. ಅದಕ್ಕವರು, ಪ್ರಭು, ಅವನಲ್ಲಿ ಈಗಾಗಲೇ ಹತ್ತು ನಾಣ್ಯಗಳಿವೆಯಲ್ಲ ಎಂದರು. ಆಗ ರಾಜ, ಉಳ್ಳ ಪ್ರತಿಯೊಬ್ಬನಿಗೂ ಇನ್ನೂ ಹೆಚ್ಚಾಗಿ ಕೊಡಲಾಗುತ್ತದೆ, ಇಲ್ಲದವನಿಂದ ಇರುವ ಕಿಂಚಿತ್ತನ್ನು ಕಸಿದುಕೊಳ್ಳಲಾಗುತ್ತದೆ, ಇದು ನಿಶ್ಚಯ ಎಂದ. ಅಲ್ಲದೆ ನಾನು ತಮಗೆ ರಾಜನಾಗುವುದು ಬೇಡವೆಂದ ನನ್ನ ಶತ್ರುಗಳನ್ನು ಇಲ್ಲಿಗೆ ಎಳೆದು ತಂದು ನನ್ನ ಮುಂದೆಯೇ ಸಂಹರಿಸಿರಿ ಎಂದ. ಇದನ್ನೆಲ್ಲ ಹೇಳಿ ಆದ ಮೇಲೆ ಯೇಸು ಅವರೆಲ್ಲರಿಗಿಂತ ಮುಂದಾಗಿ ನಡೆದು ಜೆರುಸಲೇಮಿನತ್ತ ತೆರಳಿದರು. ಪ್ರಭುವಿನ ಶುಭ ಸಂದೇಶ. ಕ್ರಿಸ್ತರೇ, ನಿಮಗೆ ಸ್ತುತಿ ಸಲ್ಲಲಿ.
ಪ್ರಭುವೇ ನಿನ್ನ ನುಡಿಗೆ ಮಿಡಿದ ನನ್ನ ಕರೆದೆ, ಎಳಸು ಮನಸ್ಸು ದೂರ ಗುರಿಯು, ನಿನ್ನ ಕೈ ಹಿಡಿವೆ ನಡೆಸೆನ್ನನು.
ಪ್ರಭುವೇ ನಿನ್ನ ನುಡಿಗೆ ಮಿಡಿದ ನನ್ನ ಕರೆದೆ, ಎಳಸು ಮನಸ್ಸು ದೂರ ಗುರಿಯು, ನಿನ್ನ ಕೈ ಹಿಡಿವೆ ನಡೆಸೆನ್ನನು. ಪ್ರಭುವೇ ನಿನ್ನ ನುಡಿಗೆ.
ನೂರಾರು ಜನರೊಳಗೆ ನಾ ಕಂಡೆನೆ, ನಿನ್ನ ಅಂಗೈಯ ಕರದಲ್ಲಿ ನಾನಿದ್ದೇನೆ, ಅಳುಕಲ್ಲಿ ನಾನಿರುವೆ ಬಾ, ನಿನ್ನ ಭರವಸೆ ನನಗೀಯ ಬಾ.
ನೂರಾರು ಜನರೊಳಗೆ ನಾ ಕಂಡೆನೆ, ನಿನ್ನ ಅಂಗೈಯ ಕರದಲ್ಲಿ ನಾನಿದ್ದೇನೆ, ಅಳುಕಲ್ಲಿ ನಾನಿರುವೆ ಬಾ, ನಿನ್ನ ಭರವಸೆ ನನಗೀಯ ಬಾ.
ನೀನು ನುಡಿಯಾಗಿ ಬಾ, ಒಲವಾಗಿ ಬಾ, ನಡೆನುಡಿಗೆ ಒಡನಾಡಿ ಬಾ.
ನೀನು ನುಡಿಯಾಗಿ ಬಾ, ಒಲವಾಗಿ ಬಾ, ನಡೆನುಡಿಗೆ ಒಡನಾಡಿ ಬಾ.
ಪ್ರಭುವೇ ನಿನ್ನ ನುಡಿಗೆ ಮಿಡಿದ ನನ್ನ ಕರೆದೆ, ಎಳಸು ಮನಸ್ಸು ದೂರ ಗುರಿಯು, ನಿನ್ನ ಕೈ ಹಿಡಿವೆ ನಡೆಸೆನ್ನನು.
ನೀನಿತ್ತ ನುಡಿಯನ್ನು ನಾ ಸಾರಲು, ಹರಕೆಯ ಬದುಕನ್ನು ನಾ ಬಾಳಲು, ದೀಕ್ಷೆಯ ತೊಡಿಸಿದೆ ನೀ ಶರಣನು ನಾನಾಗಲು.
ನೀನಿತ್ತ ನುಡಿಯನ್ನು ನಾ ಸಾರಲು, ಹರಕೆಯ ಬದುಕನ್ನು ನಾ ಬಾಳಲು, ದೀಕ್ಷೆಯ ತೊಡಿಸಿದೆನೆ ಶರಣಳು ನಾನಾಗಲು.
ನನ್ನ ಗುರುವಾಗ ಬಾ, ಗುರಿ ತೋರ ಬಾ, ತನು ಮನಕ್ಕೆ ಬಲ ತುಂಬು ಬಾ.
ನನ್ನ ಗುರುವಾಗು ಬಾ, ಗುರಿ ತೋರ ಬಾ, ತನು ಮನಕ್ಕೆ ಬಲ ತುಂಬು ಬಾ.
ಪ್ರಭುವೇ ನಿನ್ನ ನುಡಿಗೆ ಮಿಡಿದ ನನ್ನ ಕರೆದೆ, ಎಳಸು ಮನಸ್ಸು ದೂರ ಗುರಿಯು, ನಿನ್ನ ಕೈ ಹಿಡಿವೆ ನಡೆಸನ್ನನು.
ಪ್ರಭುವೇ ನಿನ್ನ ನುಡಿಗೆ ಮಿಡಿದ ನನ್ನ ಕರೆದೆ, ಎಳಸು ಮನಸ್ಸು ದೂರ ಗುರಿಯು, ನಿನ್ನ ಕೈ ಹಿಡಿವೆ ನಡೆಸೆನ್ನನು. ಪ್ರಭುವೇ ನಿನ್ನ ನುಡಿಗೆ.